ರಸ್ತೆ ಬದಿಯ ಸುಂದರವಾದ ಗಂಟೆ ಹೂ ಔಷಧೀಯ ಗಿಡವೂ ಹೌದು. ಇದರ ಸಾಮಾನ್ಯ ಹೆಸರು ತುತ್ತೂರಿ ಗಿಡ. ಬಿಳಿ, ನಸುಗೆಂಪು, ತುಸು ಹಳದಿ, ಕೆಂಪು, ತಿಳಿನೀಲಿ ಹೀಗೆ ಹಲವು ಬಣ್ಣಗಳಲ್ಲಿ ಕಂಡುಬರುವ ಈ ಹೂ ರಸ್ತೆಯ ಇಕ್ಕೆಲದಲ್ಲಿ ನೆಟ್ಟರೆ ನೋಡುವ ಕಣ್ಣಿಗೆ ಮಹದಾನಂದ. ಬ್ರುಗ್ಮ್ಯಾನ್ಸಿಯಾ ಸುವೇವೆಲೆನ್ಸ್ ಅನ್ನುವುದು ಇದರ ಸಸ್ಯಶಾಸ್ತ್ರೀಯ ಹೆಸರು. ಏಂಜಲ್ಸ್ ಟ್ರಂಪೆಟ್ ಇಂಗ್ಲಿಷ್ ಹೆಸರು. ಇದರ ಎಲೆ ಮತ್ತು ಬೇರನ್ನು ಚಿಕಿತ್ಸೆಯಲ್ಲಿ ಬಳಸಲಾಗುತ್ತದೆ. ಆದರೆ ನಾವು ಕನ್ನಡಿಗರಿಗೆ ಇದರ ಔಷಧೀಯ ಪರಿಚಯ ತುಸು ಕಮ್ಮಿಯೇ. ಗಂಟಲು ನೋವಿಗೆ ಇದರ ಎಲೆಯನ್ನು ಬೆಂಕಿಯ ಕೆಂಡದಲ್ಲಿ ಬಾಡಿಸಿ ಕುತ್ತಿಗೆ ಭಾಗಕ್ಕೆ ಸೇಕು ಕೊಡುವ ಕ್ರಮ ಹಲವೆಡೆ ಇದೆ. ಚರ್ಮದ ಕಾಯಿಲೆಗೆ ಇದರ ಎಲೆಯ ರಸ ಅಥವಾ ರಸದಿಂದ ತಯಾರಿಸಿದ ಎಣ್ಣೆಯನ್ನು ಹಚ್ಚುವ ವಾಡಿಕೆ ಇದೆ. ಇದರ ಒಣಗಿದ ಎಲೆ ಮತ್ತು ಹೂಗಳನ್ನು ಕೆಲವೊಂದು ಬಗೆಯ ಸೋಂಕಿನ ಸಮಸ್ಯೆಗೆ ಧೂಪ ಅಂದರೆ ಹೊಗೆ ಹಾಕುವುದಕ್ಕೆ ಬಳಸುತ್ತಾರೆ. ಆದರೆ ಅದರ ಎಲೆಯನ್ನಾಗಲಿ ಹೂಗಳನ್ನಾಗಲಿ ಅನಗತ್ಯ ತಿನ್ನುವುದು ಪ್ರಾಣಘಾತಕ ಆಗಬಲ್ಲುದು. ಈ ಬಗೆಗಿನ ಜಾಗ್ರತೆ ಅತಿ ಅಗತ್ಯ.